ಅಪ್ಪ ಯಾವತ್ತಿಗೂ ನೀವೇ ನನ್ನ ಹೀರೋ. ಅಪ್ಪಂದಿರ ದಿನಕ್ಕೆ darshan ಪುತ್ರನ ಭಾವುಕ ಪೋಸ್ಟ್. ಹೌದು, ಚಿತ್ರದುರ್ಗದ renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ ನಟ darshan ಮಗ vinish darshan ಅಪ್ಪಂದಿರ ದಿನದ ಶುಭಾಶಯ ತಿಳಿಸಿದ್ದಾರೆ. ಅಪ್ಪನೊಂದಿಗೆ ಅತಿಯಾದ ಬಾಂಧವ್ಯ ಇಟ್ಟುಕೊಂಡಿರುವ ವಿನೀಶ್ ಈ ದಿನ ಅಪ್ಪನನ್ನ ಮಿಸ್ ಮಾಡಿಕೊಳ್ತಾ ಭಾವುಕವಾಗಿ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ದಾನೆ. ತಂದೆ ಕೂಲಿಗಾರನೇ ಆಗಿರಲಿ, ಕೊಲೆಗಾರನೇ ಆಗಿರಲಿ, ಮಕ್ಕಳ ಪಾಲಿಗೆ ಮೊದಲ ಹೀರೋ ಅಪ್ಪ. ಹೆಂಡತಿ, ಮಕ್ಕಳು ಹಾಗೂ ತನ್ನ ಕುಟುಂಬಕ್ಕಾಗಿ ತನ್ನ ಸರ್ವಸ್ವವನ್ನೇ ಮೀಸಲಿಡುವ ಅಪ್ಪಂದಿರನ್ನ ಸಂಭ್ರಮಿಸುವ ದಿನ ಇಂದು. ಇಂತಹ ಸಂದರ್ಭದಲ್ಲಿ ವಿನೀಶ್ ಪೊಲೀಸ್ ಠಾಣೆಯಲ್ಲಿರುವ ತನ್ನ ತಂದೆ ದರ್ಶನ್ನನ್ನ ನೆನಪಿಸಿಕೊಂಡು ಅಪ್ಪಂದಿರ ದಿನದ ಶುಭಾಶಯವನ್ನ ತಿಳಿಸಿದ್ದಾನೆ. ತಾಯಿ Vijayalakshmi ಹಾಗೂ ತಂದೆ darshan ಜೊತೆಗಿನ ವಿಶೇಷವಾದ ಫೋಟೋವನ್ನ ಹಂಚಿಕೊಂಡಿರುವ ವಿನೀಶ್, ನಿಮ್ಮನ್ನ ನಾನು ತುಂಬಾ ಮಿಸ್ ಮಾಡಿಕೊಳ್ತಾ ಇದ್ದೇನೆ, I love you ಅಪ್ಪ, ಯಾವತ್ತಿಗೂ ನೀವೇ ನನ್ನ ಹೀರೋ ಅಪ್ಪ ಎಂದು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾನೆ. ಅತ್ತ renukaswamy ಕೊಲೆ ಪ್ರಕರಣದಲ್ಲಿ darshan ಪೊಲೀಸರ ವಶದಲ್ಲಿದ್ದಾರೆ. ಇತ್ತ ಪತ್ನಿ Vijayalakshmi ಮತ್ತು ಮಗ ವಿನೀಶ್ ನೋವನ್ನ ಅನುಭವಿಸುತ್ತಿದ್ದಾರೆ. ಘಟನೆ ಬೆಳಕಿಗೆ ಬಂದ ದಿನದಂದೇ Vijayalakshmi ಯಾರ ಸಂಪರ್ಕಕ್ಕೂ ಸಿಗದೆ ಮೌನಕ್ಕೆ ಜಾರಿದ್ದಾರೆ. ವಿನೀಶ್ ತಮ್ಮ ನೋವನ್ನ ಇನ್ಸ್ಟಾಗ್ರಾಂ ಪೋಸ್ಟ್ ಮೂಲಕ ಹಂಚಿಕೊಳ್ತಿದ್ದಾರೆ.